ಶಾಸಕ ಪ್ರದೀಪ್ ಈಶ್ವರ್ ಶಾಸಕರಾದ ಮೇಲೆ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮ ಆರಂಭಿಸಿದ್ದಾರೆ. ಈಗ ನಮ್ಮ ಊರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಆರಂಭಿಸಿದ್ದಾರೆ. ಸಾರ್ವಜನಿಕರಿಗೆ ಸಿಗುವ ಕೆಲಸ ಮಾಡುತ್ತಿದ್ದು, ನಮ್ಮ ಊರಿಗೆ ನಮ್ಮ ಶಾಸಕರು ಎಂಬ ಹೆಸರಿನಲ್ಲಿ ಈಗಾಗಲೇ ಮುದ್ದೇನಹಳ್ಳಿ ಪಂಚಾಯತ್ಗೆ ಸೇರಿದ ಹದಿನೇಳು ಹಳ್ಳಿಗಳಿಗೆ ಶಾಸಕರು ಭೇಟಿ ಕೊಟ್ಟು ಸಾರ್ವಜನಿಕರ ಕುಂದು ಕೊರತೆಯನ್ನ ನೀಗಿಸುವ ಕೆಲಸ ಮಾಡಿದ್ರ. ಇಂದು ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಿಗೆ ಶಾಸಕ ಪ್ರದೀಪ್ ಈಶ್ವರ್ ತಾಲೂಕು ಮಟ್ಟದ ಎಲ್ಲಾ ಇಲಾಖೆಯ ಅಧಿಕಾರಿಗಳ ಜೊತೆ ಗ್ರಾಮಗಳಿಗೆ ತೆರಳಿ ಸಾರ್ವಜನಿಕರಿಗೆ ಸ್ಪಂದಿಸುವ ಕೆಲಸ ಮಾಡಿದ್ದಾರೆ. ಶಾಸಕರ ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮಕ್ಕೆ ನಂದಿ ಪಂಚಾಯಿತಿಯ ಸಿಂಗಾಟಕದರೇನಹಳ್ಳಿ, ಮಡಕಹೊಸಹಳ್ಳಿ, ಸುಲ್ತಾನ್ಪೇಟೆ, ಬೈರನಾಯಕನಹಳ್ಳಿ, ನಂದಿ ಗ್ರಾಮಗಳಿಗೆ ಭೇಟಿ ಕೊಟ್ಟು ಅಧಿಕಾರಿಗಳನ್ನ ಗ್ರಾಮಸ್ಥರನ್ನ ಮುಖಾಮುಖಿ ಕೂರಿಸಿ ಸಮಸ್ಯೆಗಳಿಗೆ ಅಲ್ಲೇ ಇತ್ಯರ್ಥ ಮಾಡುವ ಕೆಲಸ ಮಾಡಿದ್ರ. ಶಾಸಕರಿಗೆ ಪ್ರತಿ ಗ್ರಾಮದಲ್ಲೂ ಗ್ರಾಮಸ್ಥರು ಪಟಾಕಿ ಸಿಡಿಸಿ ಅದ್ದೂರಿ ಸ್ವಾಗತ ಕೋರಿದ್ರ.
ಈಗ ಮುದ್ದೇನಹಳ್ಳಿ ಪಂಚಾಯತಿಯಲ್ಲಿ ಹದಿನೇಳು ಹಳ್ಳಿ ಮುಗಿದ ನಂತರ ಇವತ್ತು ನಂದಿ ಪಂಚಾಯತಿ, ಬೆಳಗ್ಗೆ ಸಿಂಗಾಟ್ ಕದ್ರೇನಹಳ್ಳಿ, ಅದಾದಮೇಲೆ ಮೊಡಕೋಸಹಳ್ಳಿ ಆಯಿತು, ಅದಾದಮೇಲೆ ಸುಲ್ತಾನ್ಪೇಟೆ ಆಯಿತು, ಈಗ ಬೈರನಾಯಕನಹಳ್ಳಿಗೆ ಬಂದಿದ್ದೀವಿ. ಈಗ ನಂದಿ ಇದೆ. ಒಟ್ಟು ಇಪ್ಪತ್ತ್ಮೂರು ಹಳ್ಳಿ ನಾವು ಕವರ್ ಮಾಡಿದ್ವಿ. ಈಗ ಮುಂದಿನ ವಾರ ಮಿಣಕನೂರ್ಕಿ ಪಂಚಾಯತಿ ಹಾಕ್ಕೊತಾ ಇದ್ದೀನಿ, ಅದಾದಮೇಲೆ ಪುರಾ ಪಂಚಾಯತಿ ಹಾಕ್ಕೊತಿದ್ದೀನಿ. ಹಾಗೆ ಮೂವತ್ತು ಪಂಚಾಯತಿ, ಇಲ್ಲಿ ಇಪ್ಪತ್ತ್ಮೂರು ಪಂಚಾಯತಿ, ಮಂಚೇನಹಳ್ಳಿಯಲ್ಲಿ ಏಳು ಪಂಚಾಯತಿ, ಮೂವತ್ತು ಪಂಚಾಯತಿನೂ ಬೇಗ ಮುಗಿಸ್ತೀನಿ ಸರ್.
ಸರ್, ಏನೆಲ್ಲ ಸಮಸ್ಯೆಗಳು ನೋಡಿದ್ರಿ ಚಿಕ್ಕ
ಒಂದು ರಸ್ತೆ ಒತ್ತುವರಿ, ಮನೆ ಸಮಸ್ಯೆ, ಸ್ಮಶಾನಕ್ಕೆ ಜಾಗ ಇಲ್ಲ, ಮತ್ತು ಎರಡೆರಡು ಸಾವಿರ ಕೆಲವ್ರಿಗೆ ಬರ್ತಿರ್ಲಿಲ್ಲ, ಮತ್ತು ಪೆನ್ಷನ್ ಪ್ರಾಬ್ಲಮ್ ಇತ್ತು, ಇದು ಆರೋಗ್ಯ ವಿಚಾರ, ಇದಕ್ಕೆಲ್ಲ ಸ್ಪಂದಿಸ್ತಿದ್ದೀನಿ. ಭಾಳ ಒಳ್ಳೆ ಕಾರ್ಯಕ್ರಮ ಅನ್ನಿಸ್ತಿದೆ. ಸ್ಥಳೀಯವಾಗಿ ನಮ್ಮ ಮುಖಂಡರೆಲ್ಲ ತುಂಬ ಸ್ಪಂದಿಸ್ತಿದ್ದಾರೆ ಸರ್.
ಜನ ಯಾವ ರೀತಿ ಸ್ಪಂದನೆ ಕೇಳಿ ಕಷ್ಟಗಳು
ತುಂಬ ನೂರಾರು ಜನ ಸೇರ್ತಿದ್ದಾರೆ. ಈ ಪಾರ್ಟಿ ಜನ ನಾನು ಎಲ್ಲೂ ನೋಡಿರಲಿಲ್ಲ. ಅವ್ರ ಕಷ್ಟಕ್ಕೆ ಸ್ಪಂದ, ಇದೊಂದು ಇತಿಹಾಸ, ಅವ್ರ ಕಷ್ಟಕ್ಕೆ ಸ್ಪಂದಿಸೋದೇ ನಮ್ಮ ಸೌಭಾಗ್ಯ ಸರ್.
ಸೊ ಯಾರು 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 ಮಾಡಿ.
ಯಾವತ್ತು ಎಸ್ ಇಷ್ಟು ಎಮ್ ಎಲ್ ಎಗಳು ಇದು ಬಂದಾಗ ಅಲ್ಲೇನಾಗುತ್ತೆ, ಅವ್ರಿಗೆ ಪಾಪ ಅಡ್ರೆಸ್ ಮಾಡೋಕ್ಕಾಗಿರಲ್ಲ. ಏನಾಗುತ್ತೆ, ಅಧಿಕಾರಿಗಳ ಹತ್ರ ಹೋಗಿ ಅಲ್ಲಿ ಕೆಲಸ ಗಿಟ್ಸ್ಕೊಳ್ಳೋದು ಭಾಳ ಕಷ್ಟ. ಇಲ್ಲಿ ನೋಡಿ, ಇದು ಇದು ಫಾಲೋ ಅಪ್ ಮಾಡಿ ನಾನು ಲಿಸ್ಟು ರಿಲೀಸ್ ಮಾಡ್ತೀನಿ ನಿಮಗೆ. ಏನು ಬಂದಿತ್ತು ನಮ್ಮ ಮನವಿಗಳು, ನಾವು ಏನು ಮಾಡಿದ್ವಿ, ಯಾ ಯಾವ್ದು ಮಾಡೋಕ್ಕಾಗಲಿಲ್ಲ, ಯಾವ ಕಾರಣಕ್ಕೆ ಮಾಡೋಕ್ಕಾಗಲಿಲ್ಲ, ಇವೆಲ್ಲ ಒಂದು ಪಟ್ಟಿ ಮಾಡಿ ಬಿಡುಗಡೆ ಮಾಡ್ತೀನಿ.
ಈ ವೇಳೆ ತಾಲೂಕು ಮಟ್ಟದ ಅಧಿಕಾರಿಗಳಾದ ತಹಸೀಲ್ದಾರ್, ಸರ್ವೆ ಡಿಪಾರ್ಟ್ಮೆಂಟ್, ಆಹಾರ ನಾಗರಿಕ ಸರಬರಾಜು ಅಧಿಕಾರಿಗಳು, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಹಾಗೂ ಇತರೆ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು. Nandakumar, C T V news, Chikkaballapur.